ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಇರುವಂಥದ್ದು, ಲಾಸ್ಟ್ ಟೈಮು ಫೆಬ್ರವರಿಯಲ್ಲಿ ನಾವು ಕುಂಭಮೇಳಕ್ಕೆ ಹೋಗಿದ್ವಿ. ಅದರ ಲೈವನ್ನು ಆ ಟೈಮಲ್ಲಿ ಕೊಟ್ಟಿದ್ದೆ. ಕಾರಣಾಂತರಗಳಿಂದ ಅದನ್ನು ಸಂಪೂರ್ಣ ಒಂದು ಅಲ್ಲಿ ಮಾಡಿರುವಂಥ ವಿಡಿಯೋ ಇರ್ಬೋದು, ಏನೆಲ್ಲ ನಾವು ಮಾಡಿದ್ವಿ, ಹೇಗೆ ಹೋದ್ವಿ ಅನ್ನುವಂಥ ವಿಷಯವನ್ನು ಒಂದು ವಿಷಯನ ಹಾಕ್ಲಿಕ್ಕೆ ಆಗಿರಲಿಲ್ಲ. ಈ ಒಂದು ವಿಡಿಯೋದಲ್ಲಿ ನಾವು ಅದನ್ನು ಹಾಕ್ತಾ ಇದ್ದೇನೆ. ಸೊ ನಾವು ಮೊದಲು ನಮ್ಮ ಶಿರಸಿಯಿಂದ ಆರಂಭ ಮಾಡಿ ಗೋವಾಕ್ಕೆ ಹೋಗಿ, ಗೋವಾದಿಂದ ವಿಮಾನದ ಮೂಲಕ ದೆಹಲಿ ರೀಚ್ ಆದ್ವಿ. ಅಲ್ಲಿನ ಒಂದು ಸಮಯದಲ್ಲಿ ನಾವು ಹೋಗ್ತಾ ಇರುವಂಥದ್ದು ನಮ್ಮ ಗುಂಪಿನ ಒಂದು ಸದಸ್ಯರು. ಆ ಒಂದು ಇದರಲ್ಲಿ ನಾನು ಲೈವ್ ಕೊಟ್ಟಿದ್ದೆ. ದೆಹಲಿ ವಿಡಿಯೋ, ದೆಹಲಿ ಒಂದು ಏರ್ಪೋರ್ಟ್ ರೀಚ್ ಆದಾಗ ಲೈವನ್ನು ಕೊಟ್ಟಿದ್ದೆ. ಸೊ ಅಲ್ಲಿ ಕೆಲವೊಬ್ಬರ ಪರಿಚಯ ಮಾಡ್ಕೊಂಡಿದ್ವಿ. ಹಾಗೆ ನಮ್ಮ ಜೊತೆ ಅನೇಕ ಪುರೋಹಿತರಿದ್ದರು. ಸಂಪೂರ್ಣ ಪೌರೋಹಿತ್ಯವನ್ನೇ ಮಾಡ್ತಾ ಇರುವಂಥವರ ಒಂದು ಬಳಗವೇ ಇತ್ತು ನಮ್ಮ ಜೊತೆ. ಹಾಗಾಗಿ ತುಂಬ ಒಳ್ಳೆಯ ರೀತಿಯಲ್ಲಿ ನಾವು ಕುಂಭಮೇಳ ಒಂದು ಹಾಗೆ ಮಥುರಾದ ತೀರ್ಥಯಾತ್ರೆಯನ್ನು, ತೀರ್ಥಕ್ಷೇತ್ರ ಯಾತ್ರೆಯನ್ನು ಮಾಡ್ಕೊಂಡು ಬಂದ್ವಿ. ಕುಂಭಮೇಳದಲ್ಲಿ ಪುಣ್ಯ ಸ್ನಾನವನ್ನು ಮಾಡಿಕೊಂಡು ಸೊ ಒಂದು ಪಾವನೀಭೂತರಾದ್ವಿ ಅನ್ನುವಂತಹದ್ದು. ಇದು ಈ ವಿಡಿಯೋದಲ್ಲಿ ನೀವು ಸಣ್ಣದಾಗಿ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳಿದ್ದಾವೆ. ಗೋವಾಕ್ಕೆ ಏರ್ಪೋರ್ಟಿಗೆ ಹೋಗಿರೋದು, ಏರ್ಪೋರ್ಟಿಂದ ದೆಹಲಿ ರೀಚ್ ಆಗಿ ದೆಹಲಿಯಿಂದ ನಾವು prayagraj ಕ್ಕೆ ಆನ್ the by road, ಅಂದರೆ ರಸ್ತೆ ಮೂಲಕ ವಾಹನ ಮಾಡಿಕೊಂಡು ನಾವು ಹೋಗಿ ಅಲ್ಲಿ ರೀಚ್ ಆಗಿರುವಂತಹದ್ದು. ಹಾಗೆ ganga jamuna saraswati ಒಂದು ನದಿಯ ಸಂಗಮ ಜಾಗದಲ್ಲಿ ನಾವು ಒಂದು ಪುಣ್ಯ ಸ್ನಾನವನ್ನು ಮಾಡಿರುವಂತಹದ್ದು ಎಲ್ಲದೂ ಕೂಡ ನಾವು ಇಲ್ಲಿ ಗಮನಿಸಬಹುದು. ಈ ವಿಡಿಯೋದಲ್ಲಿ ನಾವು ಗಮನಿಸ್ಬೋದು. ಮತ್ತೊಮ್ಮೆ ಹೇಳ್ತಾರೆ, ಅನೇಕ ಕೆಲಸದ ಒತ್ತಡ ಇರ್ಬೋದು, ಇದೆಲ್ಲ ಕಾರಣದಿಂದ ಹೆಚ್ಚು ಹಾಕ್ಲಿಕ್ಕೆ ಆಗಿರಲಿಲ್ಲ. ಹಾಗಾಗಿ ಇದನ್ನು ಮತ್ತೆ ನಾನು ಎಲ್ಲ ಚೆಕ್ ಮಾಡಿ ಎಡಿಟ್ ಮಾಡಿರುವಂಥದ್ದು ಇರ್ಬೋದು, ಅಥವಾ what ever, like ಒಂದು ಹೇಗೆಲ್ಲ ನಾವು ಒಂದು ಪ್ರಯಾಣವನ್ನು ಬೆಳೆಸದೆ ಹೇಳುವಂಥದ್ದನ್ನು ಹಾಕ್ತಾ ಇರುವಂಥದ್ದು. ನಿಮ್ಮೆಲ್ಲರ ಒಂದು ಹಾರೈಕೆ ಹೀಗೆ ನನ್ನ ಮೇಲೆ ಇರ್ಬೋದು. ಇದ್ದರೆ ನಾವು ಒಂದು ಮುಂದಿನ ಕೆಲವು ವಿಡಿಯೋಗಳಿರ್ಬೋದು ಅಥವಾ ಜ್ಯೋತಿಷ ವಿಷಯ ಸಲಹೆಗಳನ್ನು ಹಾಕ್ತಾ, ಹಾಗೆ ನಮ್ಮ ಒಂದು ತೀರ್ಥಕ್ಷೇತ್ರ ಪ್ರಯಾಣ ಇರ್ಬೋದು, ಅವುಗಳನ್ನು ಕೂಡ ಹಂಚಿಕೊಂಡಾಗ ಒಂದು ಜನರಿಗೆ ಒಳ್ಳೆಯದಾಗಲಿ ಅನ್ನುವಂತಹ ಬೇಡಿಕೆಗಳು ಇದ್ದೇ ಇರುತ್ತೆ. ಸೊ ಅದನ್ನು ಮಾಡ್ತಾ ಮತ್ತೊಮ್ಮೆ ಸಿಗೋಣ. ಹಾಗೆ ಈ ವಿಡಿಯೋದಲ್ಲಿ ಒಂದು ಎಲ್ಲಿ ganga jamuna saraswati ಒಂದು ಸಂಗಮ ಅಲ್ಲಿಗೆ ತನಕ ಇರುವಂತಹ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಅಲ್ಲಿ ಹೇಳಿರುವಂಥ ಮಂತ್ರಗಳಿರ್ಬೋದು, ಹಾಗೆ ನಾವು ಏನೆಲ್ಲ ಸಂಕಲ್ಪವನ್ನು ಮಾಡ್ಕೊಂಡಿರುವಂಥ ಮಂತ್ರಗಳಿರ್ಬೋದು, ಎಲ್ಲದನ್ನು ಇರುವಂಥ ವಿಡಿಯೋ ಮುಂದೆ ಬರುತ್ತೆ. ಸೊ ಅದನ್ನು ಕೂಡ ನೀವು ನೋಡ್ಬೋದು. ಮುಂದೊಮ್ಮೆ ನೀವು ಹೋದಾಗ ಅದಕ್ಕೆ ಇರುವಂಥ ಸಂಗಮ ಕ್ಷೇತ್ರದಲ್ಲಿ ನೀವು ಮಾಡುವಂತಹ ಸಂಕಲ್ಪಗಳ ಒಂದು ಮಂತ್ರ ಕೂಡ ಆ ವಿಡಿಯೋದಲ್ಲಿದೆ, ಅದನ್ನು ಕೂಡ ನೀವು ಕೇಳ್ಬೋದು. ಸೊ ಎಲ್ಲರೂ ವಿಡಿಯೋನ ನೋಡಿ, ಸಂಪೂರ್ಣ ವಿಡಿಯೋನ ನೋಡಿ ವಿಷಯನ ತಿಳ್ಕೊಳ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಹೇಗೆ ನಿಮಗೆ ಇನ್ನೂ ಹೆಚ್ಚಿನ ವಿಷಯಗಳನ್ನು ತಿಳಿಸ್ಕೊಡುತ್ತೆ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಇದು ಸೊ ನಾವು prayagraj ಕ್ಕೆ ತಲುಪಿದ ನಂತರದಲ್ಲಿ ಇದ್ದಂತಹ ಒಂದು ರಸ್ತೆ ಅಥವಾ ಜನಜಂಗುಳಿಯ ಒಂದು ಕಾಣ್ಬೋದು. ಹೇಗೆ ಎಲ್ಲ ರೋಡ್ ಬ್ಲಾಕ್ ಆಗಿ ಅಥವಾ ಬೇರೆ ಬೇರೆ ರೋಡಿನ ಮೂಲಕ ನಮ್ಮನ್ನು ಕಳಿಸಿರುವಂಥದ್ದು. ಹಾಗೆ ತಾತ್ಕಾಲಿಕ ಬ್ರಿಡ್ಜ್ ಇರ್ಬೋದು. ಅಂದರೆ ಪ್ರಯಾಗ್ ಈ ಒಂದು ಸಂಗಮ ಕ್ಷೇತ್ರದಲ್ಲಿ ಏನು ದೊಡ್ಡ ಒಂದು ಸಮ್ಮೇಳನ ಅಂತಲೇ ಹೇಳ್ಬೋದು, ಜನಸಾಗರ ಅಂತ ಹೇಳ್ಬೋದು. ಸೊ ಅದರ ತಯಾರಿಗಾಗಿ ಮಾಡಿಕೊಟ್ಟಂತಹ ಒಂದು ತಾತ್ಕಾಲಿಕ ಬ್ರಿಡ್ಜ್ ಇರ್ಬೋದು. ಇದೆಲ್ಲದನ್ನು ನೀವು ನೋಡ್ತಾ ಇದ್ದೀರಾ. ಹಾಗೆ ಸೊ ಇನ್ನು ಮುಂದೆ ಇನ್ನು ಕೆಲವು ವಿಷಯಗಳು ಕಂಡು ಬರುತ್ತೆ. ನಾವೇನು ಮಧ್ಯದ ಹೋಗಿರುವಂಥದ್ದು ಸಂಗಮ ಕ್ಷೇತ್ರದಲ್ಲಿ, ಸಂಗಮ ಸ್ಥಾನಕ್ಕೆ ಎಕ್ಸಾಕ್ಟಾಗಿ ಸಂಗಮ ಆಗುವಂಥದ್ದು ಇಂಥಲ್ಲೇ ಅಂತ ಹೇಳುವಂಥ ಒಂದು ಸ್ಥಾನಕ್ಕೆ ಹೋಗಿರುವಂಥದ್ದು. ಸೊ ಅದೆಲ್ಲದೂ ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಇಲ್ಲಿ ನೋಡ್ಬೋದು, ಜನಸಾಗರವನ್ನೇ ನೀವು ಕಾಣ್ತಾ ಇದ್ದೀರಾ. ಎಷ್ಟೆಲ್ಲ ಜನ. ನಾವು ಹೋದ ಸಮಯದಲ್ಲಿ, ನಾವು ಹೋದ ದಿನ ಅಂದಾಜು ಒಂದು 10ರಿಂದ 15 ಲಕ್ಷ ಜನ ಇದ್ದರು ಅಂತ ಒಂದು ಇದು ಇದೆ. ಅಂದರೆ ಅಷ್ಟು ಜನರ ಒಂದು ಇದು ಜನ ಜಂಗುಳಿ ಅಥವಾ ಜನಸಂದಣಿ ಇತ್ತು ಅನ್ನುವಂಥದ್ದು. ಸೊ ಇದು ganga, ಯಮುನಾ ಮತ್ತು ಸರಸ್ವತಿ ನದಿ ಸೇರಿರುವಂತಹದ್ದು. ಇಲ್ಲೆಲ್ಲ ಒಂದು ಸೇಫ್ಟಿ ಮೆಷರ್ಸನ್ನು ಇಟ್ಟುಕೊಂಡು ಕರ್ಕೊಂಡು ಹೋಗ್ತಾ ಇರುವಂಥದ್ದನ್ನು ಕೂಡ ನೀವು ಕಾಣ್ತಾ ಇದ್ದೀರಾ.
ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.